ಸಹಸ್ರಶೀರ್ಷಃ ಪುರುಷಃ ಸಹಸ್ರಾಕ್ಷ ಸಹಸ್ರಪಾತ್ ರಮಾರಮಣದೇವೋ ಮಾಂ ಸಂರಕ್ಷತು ಹರಿ ಸದಾ, ಸಂರಕ್ಷತು ಹರಿ ಸದಾ. ಅವನ ರಾಜ್ಯದ ಪ್ರಜೆಗಳು ಶ್ರೀಹರಿ ಕಥೆಯನ್ನು ಕೇಳುವುದರ ಜೊತೆಗೆ ತುಂಬ ಅವರೆಲ್ಲರೂ ಕೂಡ ಆ ಶ್ರೀಹರಿ ಕಥೆ ಅಂದ್ಬಿಟ್ರೆ ಸಾಕು, ಇಷ್ಟ ಆಗಿಬಿಡ್ತು. ಶ್ರೀಹರಿ ಲೀಲೆಗಳನ್ನು ಗಾಯನ ಮಾಡುವುದು ಅವ್ರಿಗೆ ಪ್ರಿಯವಾದ ಕಲಾಪವಾಗಿಬಿಡ್ತು. ದೇಶದಲ್ಲಿ ಎಲ್ಲರೂ ಕೂಡ ಶ್ರೀಹರಿ ವಿಚಾರವೇ. ಸ್ವರ್ಗಲೋಕದ ಆಸೆ ತೋರಿಸಿದರೂ ಆ ಪ್ರಜೆಗಳು ಶ್ರೀಹರಿ ಭಕ್ತಿ ಸಾಮ್ರಾಜ್ಯವನ್ನು ಬಿಡಲು ಯಾರಿಗೂ ಒಪ್ಕೊಳ್ಳೇ ಇಲ್ವಂತೆ. ಸಿದ್ಧರಿಗೂ ಸಿಗದ ಆನಂದದಲ್ಲವನು ಮುಳುಗೋಗಿದ್ರು. ತುಚ್ಛವಾದ ಸುಖಗಳ ಕಡೆ ಕಣ್ಣೆತ್ತಿಯೂ ನೋಡ್ತಾ ಇರಲಿಲ್ಲ. ಅಲ್ಪ ಸುಖಕ್ಕಾಗಿ ಭಕ್ತಿ ಎಂಬ ಸುಧಾರಸವನ್ನು ತ್ಯಾಗ ಮಾಡಲಿಲ್ಲ. ಅಂಬರೀಷನ ರಾಜ್ಯದಲ್ಲಿ ಅಂತಹ ಪ್ರಜೆಗಳು ಇದ್ದರು. ಯಥಾ ರಾಜ ತಥಾ ಪ್ರಜಾ. ರಾಜ ಹೇಗೆ ನಡ್ಕೊಳ್ತಾ ಇರ್ತಾನೋ ಪ್ರಜೆಗಳೂ ಹಾಗೆ ನಡ್ಕೊಳ್ತಾರೆ. ಅಂಬರೀಷ ರಾಜರ್ಷಿ ಅವನಿಗೆ ಹರಿಭಕ್ತಿ ಸಿದ್ಧಿಯಾಗಿತ್ತು. ಅಂಬರೀಷನು ನಿರ್ಮಲ ಚಿತ್ತವನ್ನು, ನಿಶ್ಚಲ ಚಿತ್ತವನ್ನು ಸಂಪಾದಿಸಿದ. ತಸ್ಮಾದ ಧರಿಶ್ಚಕ್ರಂ ತಸ್ಮಾದಾ ಧರಿಶ್ಚಕ್ರಂ ಪ್ರತ್ಯಾನೀಕ ಭಯಾವಹಂ ಏಕಾಂತ ಭಕ್ತಿ ಭಾವೇನ ಪ್ರೀತೋ ಭಕ್ತಾಭಿ ರಕ್ಷಣಂ ಪ್ರೀತೋ ಭಕ್ತಾಭಿ ರಕ್ಷಣಂ. ಅಂತಹ ರಾಜರ್ಷಿಯು ಏಕಾಂತ ಭಕ್ತಿಯನ್ನು ನೋಡಿ ಶ್ರೀಹರಿಯು ಸಂತುಷ್ಟನಾಗಿ ಶತ್ರುಗಳನ್ನು ಶಿಕ್ಷಿಸಿ ಭಕ್ತರನ್ನು ರಕ್ಷಿಸುವ ತನ್ನ ಸುದರ್ಶನ ಚಕ್ರವನ್ನೇ ಅವನಿಗೆ ಕೊಡಬೇಕೆಂಬ ನಿರ್ಧಾರ ಮಾಡಿಬಿಟ್ಟ. ಸುದರ್ಶನ ಚಕ್ರನೇ ಪ್ರಸಾದವಾಗಿ ಕೊಟ್ಬಿಟ್ಟ, ಚಕ್ರ ಪ್ರಸಾದವನ್ನೇ ಕೊಟ್ಬಿಟ್ಟ. ಅವನ ಹತ್ರ ಇದು ಚಕ್ರ ನೀನೇ ಇಟ್ಕೊ ಅಂದ್ಕೊಳ್ಳೋದು. ಒಂದು ಸಾರ ಅಂಬರೀಷನು ತೀವ್ರವಾಗಿ ತಪಸ್ಸು ಮಾಡಿದಾಗ ಶ್ರೀಹರಿ ಅವನ ತಪಸ್ಸಿಗೆ ಮೆಚ್ಚಿ ಅವನನ್ನು ಪರೀಕ್ಷೆ ಮಾಡಬೇಕು ಅಂತ ತಿಳ್ಕೊಂಡು ಏನು ವರ ಬೇಕು ಕೇಳು ಅಂತ ಕೇಳ್ತಾನೆ. ಅಂಬರೀಷ್ ಹೇಳ್ತಾನೆ, ನನಗೆ ಯಾವ ವರನೂ ಬೇಡ ಅಂತ ಖಡಾ ಖಂಡಿತವಾಗಿ ಹೇಳಿಬಿಟ್ಟ. ಶ್ರೀಹರಿಯು ಅಂಬರೀಷನ ದೃಢಭಕ್ತಿಗೆ ಮೆಚ್ಚಿ ಪೂರ್ಣ ರೂಪದಲ್ಲಿ ಕಾಣಿಸಿಕೊಂಡು ತನ್ನ ಸುದರ್ಶನ ಚಕ್ರವನ್ನು ಅವನಿಗೆ ಕೊಟ್ಟು, ನಿನಗೆ ಆಪತ್ತು ಬಂದಾಗಲಿಲ್ಲ, ನನ್ನ ಸುದರ್ಶನ ಚಕ್ರವು ಬಂದು ನಿನ್ನನ್ನು ಕಾಪಾಡ್ತದೆ ಎಂದು ಅವನು ಕೇಳದೇ ಇದ್ದರೂ ಕೂಡ ವರವನ್ನು ಕೊಟ್ಬಿಟ್ಟ. ಹಾಗೆ ಅನುಗ್ರಹ ಮಾಡ್ತಾ ನಾನೇ ವರ ಕೋರು ಅಂತ ಕೇಳಿದಾಗ ಕೋರದೇ ಇರಬಾರ್ದು, ಏನಾದರೂ ಇನ್ನೊಂದ್ಸತಿ ಕೋರ್ಕೋ ಅಂತ ಮತ್ತೆ ಒತ್ತಾಯ ಮಾಡ್ತಾನೆ. ಏನಾದ್ರು ಕೇಳು, ಕೇಳಲೇಬೇಕು ನೀನು, ಅದಕ್ಕೆ ಸುಮ್ಮನೆ ಇರಬಾರ್ದಂತೆ, ನನಗೇನು ಬೇಡ ನೀನೇ ಸಾಕು ಅನ್ನಬಾರ್ದಂತೆ, ಏನಾದೊಂದು ಕೊಡಬೇಕು. ಆಗ ಅಂಬರೀಷನು, ನಿನಗೆ ಹೆಂಡತಿ ಆಗಬಲ್ಲ ಮಗಳನ್ನು ಅನುಗ್ರಹಿಸು. ಅಂದರೆ ನಿನಗೆ ಹೆಂಡತಿ ಆಗಬಲ್ಲ ಪರಮಾತ್ಮ, ನಿನಗೆ ಹೆಂಡತಿ ಆಗಬಲ್ಲ, ನನಗೆ ಮಗಳನ್ನು ಅನುಗ್ರಹಿಸು, ಅಂದರೆ ನೀನು ನನಗೆ ಅಳಿಯ ಆಗಬೇಕು ಅಂತ ಪ್ರಾ ಒಳಗೆ ಆಸೆ ಅಂತ ಪ್ರಾರ್ಥಿಸ್ದ. ಶ್ರೀಹರಿ ತಥಾಸ್ತು ಅಂದ್ಬಿಟ್ಟ. ಯಾಕೆಂದರೆ ವರ ಕೊಡ್ತೀನಿ ಬಿಟ್ಟಿದ್ದಲ್ಲ, ತಥಾಸ್ತು ಅಂದ್ಬಿಟ್ಟ. ಅಂಬರೀಷನಿಗೆ ಮಗಳು ಹುಟ್ಟುತ್ತಾಳೆ. ಮಗಳಿಗೆ ಯೋಗ್ಯ ವಯಸ್ಸು ಬಂದಾಗ ನಾರದ ತುಂಬುರರು ಬಂದು ಅವಳನ್ನು ತಮಗೆ ಕೊಟ್ಟು ಮದುವೆ ಮಾಡ್ಕೊ ಅಂತ ಕೇಳ್ತಾರಂತೆ. ನಮಗೆ ಕೊಡು, ನಮಗೆ ಕೊಡು, ನಮಗೆ ನಾವು ಮದುವೆ ಮಾಡ್ಕೋತೀವಿ. ಅಂಬರೀಷ್ ಇಕ್ಕಟ್ಟಿಗೆ ಸಿಕ್ಕೊಂಡ, ಏನಪ್ಪ ಇವ್ರು ಯಾಕೆ ಬಂದರು ಇಲ್ಲಿಗೆ ಅಂಥೇಳಿ ತುಂಬ ಕಷ್ಟಪಟ್ಟ. ಅವನು ತನ್ನ ಮಗಳನ್ನು ಎಂದೋ ಶ್ರೀಹರಿಗೆ ಅಂಕಿತ ಮಾಡಿಬಿಟ್ಟಿದ್ದ, ಹುಟ್ಟಕ್ಕೆ ಮುಂಚೆಲೇ ಮಾಡಿಬಿಟ್ಟಿದ್ದ. ಈಗ ಏನು ಮಾಡೋದು ಎಂದು ಯೋಚಿಸಿ ಅವ್ರಿಗೆ ಹೀಗೆ ಹೇಳ್ತಾನೆ, ಮಗಳಿಗೆ ಸ್ವಯಂವರ ಏರ್ಪಾಟು ಮಾಡ್ತೀನಿ, ಅವಳು ನಿಮ್ಮಲ್ಲಿ ಯಾರನ್ನು ಇಷ್ಟಪಡ್ತಾಳೋ ಅವರ ಜೊತೆ ಅವಳು ಮದುವೆ ಆಗುತ್ತೆ ಅಂತ ಹೇಳ್ದ. ಆ ಸ್ವಯಂವರಕ್ಕೆ ಸಾಕ್ಷಾತ್ ಶ್ರೀಹರಿಯೇ ಬಂದ. ಆ ಕನ್ಯೆ ಶ್ರೀಹರಿಯನ್ನೇ ವರಿಸಿಬಿಟ್ಲು. ನಾರದ ತುಂಬುರಿಗೆ ಕೋಪ ಬಂದ್ಬಿಡ್ತು. ಅಂಬರೀಷನಿಗೆ ಶಾಪ ಕೊಡಲು ಹೊರಟರು. ಕೂಡಲೇ ವಿಷ್ಣು ಚಕ್ರ ಬಂದು ಅವರ ಮೇಲೆ ಆಕ್ರಮಣ ಮಾಡಿಬಿಡ್ತು ನೋಡಿ. ಇಬ್ಬರು ಓಡೋಗ್ಬಿಟ್ರು. ಕೊನೆಗೆ ಶ್ರೀಹರಿ ಹತ್ತಿರವೇ ಬಂದರು, ಮತ್ತೆ ಶರಣು ಬೇಡ್ತಾರೆ. ಹೀಗೆ ಅಂಬರೀಷನು ಶ್ರೀಹರಿಗೆ ಮಾವ ಆದ ಅಲ್ವಾ. ಅಂಬರೀಷನು ಶ್ರೀಹರಿಯನ್ನು ಇನ್ನೂ ತೀವ್ರವಾಗಿ ಧ್ಯಾನಿಸಬೇಕು ಎಂದ್ಕೊಂಡು ಒಂದು ವರ್ಷ ಕಾಲ ದ್ವಾದಶಿ ವ್ರತವನ್ನು ಮಾಡಲು ಸಂಕಲ್ಪ ಮಾಡಿಕೊಳ್ತಾನೆ. ದಂಪತಿಗಳಿಬ್ಬರೂ ದೀಕ್ಷೆ ವಹಿಸಿ ವ್ರತವನ್ನು ಪೂರ್ತಿಗೊಳಿಸಿದರು. ಅದು ಕಾರ್ತೀಕ ಮಾಸ. ಮೂರು ರಾತ್ರಿಗಳ ಕಾಲ ಉಪವಾಸ ಇದ್ದ. ದೀಕ್ಷೆ ಪೂರ್ತಿಯಾಯಿತು. ಕಾಳಿಂದಿ ನದಿಯಲ್ಲಿ ಸ್ನಾನ ಮಾಡಿದ. ನಂತರ ಮಧುವನಕ್ಕೆ ಹೋಗಿ ಮಧುಸೂದನನಾದ ಶ್ರೀಹರಿಗೆ ಅಭಿಷೇಕ ಮಾಡಿ ಗಂಧವನ್ನು ಪುಷ್ಪಗಳನ್ನು ಸಮರ್ಪಣೆ ಮಾಡ್ತಾನೆ. ನಿಶ್ಚಲ ಭಕ್ತಿಯಿಂದ ಸ್ವಾಮಿಯನ್ನು ಪ್ರಾರ್ಥಿಸಿ ಅರವತ್ತು ಕೋಟಿ ಹಸುಗಳನ್ನು ತರಿಸಿದ. ಆ ಹಸುಗಳ ಕೊಂಬುಗಳಿಗೆ ಕಾಲುಗಳಿಗೆ ಚಿನ್ನದ ಆಭರಣಗಳನ್ನು ತೊಡಿಸಿದ, ಒಳ್ಳೆಯ ವಸ್ತ್ರಗಳನ್ನು ತೊಡಿಸಿದ. ಕರುಗಳ ಸಮೇತ ಆ ಹಸುಗಳನ್ನು ಬ್ರಾಹ್ಮಣರಿಗೆ ದಾನ ಮಾಡಿದ. ರುಚಿ ರುಚಿಯಾದ ಭೋಜನ ಹಾಕಿಸ್ದ. ರಾಜರ್ಷಿ ಮಾಡಿದ ಸತ್ಕಾರದಿಂದ ಬಂದಿದ್ದವರೆಲ್ಲರೂ ಸಂತೋಷಪಟ್ಟು ಪಾರಣೆ ಮಾಡಲು ಅನುಮತಿ ಕೊಟ್ಟರು. ಇನ್ನೇನು ಪಾರಣೆಗೆ ಹೊರಡಬೇಕು ಅನ್ನುವಷ್ಟರಲ್ಲಿ ಅನಿರೀಕ್ಷಿತವಾಗಿ ದೂರ್ವಾಸ ಮಹಾಮುನಿ ಅಲ್ಲಿಗೆ ಬಂದ. ದೂರ್ವಾಸ ಹಾಗೆ ಅನಿರೀಕ್ಷಿತವಾಗಿ ಬರುವುದಕ್ಕೂ ಒಂದು ಕಾರಣ ಇತ್ತು. ಏನಪ್ಪ ಅಂದರೆ, ಹಿಂದೆ ಒಮ್ಮೆ ದೂರ್ವಾಸನು ಗಂಧಮಾದನ ಪರ್ವತದಲ್ಲಿ ತಪಸ್ಸು ಮಾಡಿಕೊಂಡಿದ್ದಾಗ ಅಲ್ಲಿ ಕ್ರೀಡಿಸ್ತಾ ಇದ್ದ ಅಪ್ಸರ ದಂಪತಿಗಳು ಅವನ ಕಣ್ಣಿಗೆ ಕಾಣಿಸ್ತಾರೆ. ಅವರನ್ನು ನೋಡಿದ ಆ ದೂರ್ವಾಸನಿಗೆ ತಾನು ಮದುವೆ ಆಗಬೇಕು ಅನ್ನಿಸ್ಬಿಡ್ತು. ತಾನು ಕೂಡ ಓರ್ವ ಎಂಬ ಮುನಿಯ ಹತ್ರ ಹೋಗ್ಬಿಟ್ಟು ಅವನ ಮಗಳನ್ನು ತನಗೆ ಮದುವೆ ಮಾಡಿಕೊಡುವಂತ ಕೇಳ್ತಾನೆ. ದೂರ್ವಾಸನಂತಹವನು ಬಂದು ತನ್ನ ಮಗಳನ್ನು ಕೇಳ್ತಾ ಇದ್ದಾಗಲೇ ಓರ್ವನಿಗೆ ಎಲ್ಲಿಲ್ಲದಷ್ಟು ಸಂತೋಷ ಆಗಿಬಿಡ್ತು. ಆದರೂ ರಹಸ್ಯವನ್ನು ಮುಚ್ಚಿಡಲು ಇಷ್ಟವಿಲ್ಲದೆ ಹೀಗೆ ಹೇಳ್ತಾನೆ, ಅಪ್ಪ ದೂರ್ವಾಸ, ನನ್ನ ಮಗಳು ಒಳ್ಳೆಯವಳೆ, ಆದರೆ ಮಹಾ ಮುಂಗೋಪಿ, ಮೇಲಾಗಿ ಅವಿವೇಕಿ. ಇರುವ ವಿಷಯ ಹೇಳಿದ್ದೇನೆ, ಆದರೆ ಮದುವೆ ಆಗ್ತೇನೆ ಅಂದರೆ ನಿನ್ನಿಷ್ಟ ಅಂತ ಓರ್ವ. ಏನಾದರೂ ಪರವಾಗಿಲ್ಲ ಅಂತ ದೂರ್ವಾಸನು ಓರ್ವನ ಮಗಳನ್ನು ಮದುವೆ ಆಗಿಬಿಟ್ಟ. ಅವಳ ಹೆಸರು ಕಂದಳಿ. ಮದುವೆ ಆದ ಹೊಸದರಲ್ಲಿ ಎಲ್ಲ ಚೆನ್ನಾಗೇ ಇತ್ತು. ಆದರೆ ಕೆಲವೇ ದಿನಗಳಲ್ಲಿ ಅವಳು ತನ್ನ ನಿಜರೂಪವನ್ನು ತೋರಿಸ್ಬಿಟ್ಲು. ಅವಳ ಗೈಯಾಳಿತನಕ್ಕೆ ದೂರ್ವಾಸನಂತವನೇ ತತ್ತರಿಸಿ ಹೋಗ್ಬಿಟ್ಟ. ಅವಳ ಚೇಷ್ಟೆಗಳಿಂದ ಕುದ್ದು ಹೋದ. ಅವಳನ್ನು ಕೋಪದಿಂದ ದುರುಗುಟ್ಕೊಂಡು ನೋಡ್ತಾನೆ ಒಂದಿನ, ತಡ್ಕೊಳ್ಳೋಕ್ಕಾಗದೇ ಇದ್ರೆ. ಆ ತೀಕ್ಷ್ಣವಾದ ನೋಟಕ್ಕೆ ಕಂದಳಿ ಸುಟ್ಟು ಬೂದಿ ಆಗಿಬಿಟ್ಲು. ಕೆಲವು ದಿನಗಳ ನಂತರ ಮಗಳನ್ನು ನೋಡೋಣ ಅಂತ ಓರ್ವ ದೂರ್ವಾಸನ ಕುಟೀರಕ್ಕೆ ಬಂದ. ಮಗಳನ್ನು ನೋಡಬೇಕು ಅಂತ ಬಂದ. ಈಗಲೇ ಬೇಕೇ, ಮಧ್ಯದಲ್ಲಿ ಬರಬಾರ್ದಾಗಿತ್ತೆ ಅವನು. ದೂರ್ವಾಸನ ಕೋಪಕ್ಕೆ ಸಿಕ್ಕಿ ಅವಳು ಸುಟ್ಟು ಬೂದಿ ಆದಳು ಅನ್ನೋ ವಿಷಯ ತಿಳಿದಾಗ ಕೋಪ ಬಂದ್ಬಿಡ್ತವನಿಗೆ, ಓರ್ವನಿಗೆ. ನೀನು ಒಬ್ಬ ರಾಜನ ಕೈಲಿ ಅವಮಾನವನ್ನು ಅನುಭವಿಸು ಅಂಥೇಳಿ ಶಾಪವೇ ಕೊಟ್ಬಿಡ ಓರ್ವ. ನಡೆದದ್ದೆಲ್ಲ ಒಳ್ಳೆಯದಕ್ಕೆ ಅಂದ್ಕೊಂಡು ದೂರ್ವಾಸನು ಮೌನವಾಗಿ ಸುಮ್ಮನಿದ್ದ. ಈಗ ದ್ವಾದಶಿ ವ್ರತವನ್ನು ಆಚರಿಸ್ತಾ ಇದ್ದ ಅಂಬರೀಷನ ಬಳಿಗೆ ಅತಿಥಿಯಾಗಿ ಬಂದ ಅಂಬರೀಷ ದ್ವಾದಶಿ ಪಾರಣಕ್ಕೆ ಹೊರಟಿದ್ದ. ತಾನು ಆಗತಾನೇ ಮುಗಿಸಿದ್ದ ಏಕಾದಶಿ ವ್ರತವನ್ನು ಸ್ತೋತ್ರ ಮಾಡ್ತಾ ಇದ್ದ. ಉಪವಾಸದಿಂದ, ಜಾಗರಣೆಯಿಂದ, ನಾಮ ಸಂಕೀರ್ತನೆಯಿಂದ ಭಕ್ತರಿಗೆ ಹಲವು ಹಲವು ಪಟ್ಟು ಪುಣ್ಯವನ್ನು ಕೊಡ್ತದೆ ಏಕಾದಶಿ. ಏಕಾದಶಿಯ ದಿನ ಶ್ರೀಹರಿ ಸನ್ನಿಧಿಯಲ್ಲಿ ದೀಪದಾನ ಮಾಡಿದರೆ ಬುದ್ಧಿಗೆ ಕವಿದಿರುವ ಕತ್ತಲನ್ನು ಹೋಗಲಾಡಿಸುತ್ತೆ. ಏಕಾದಶಿಯ ದಿನ ವಿಷ್ಣುಪಾದ ಸ್ಮರಣೆ ಮಾಡಿದರೆ ಅದು ಮೋಕ್ಷ ಕೊಡ್ತದೆ. ದ್ವಾದಶಿ ಪಾರಣೆಯ ಮೂಲಕ ಶ್ರೀಹರಿಗೆ ಸಂತೋಷ ಉಂಟು ಮಾಡ್ತದೆ. ಏಕಾದಶಿ ಏಕಾದಶಿ ಬುದ್ಧಿಯನ್ನು ಪರಿಶುದ್ಧತೆಯನ್ನು, ಜ್ಞಾನವನ್ನು, sachidananda ವನ್ನು ಕೊಡ್ತದೆ. ಅಂತಹ ಅದ್ಭುತವಾದ ಏಕಾದಶಿ ವ್ರತದ ಸಮಯದಲ್ಲಿ ಶ್ರೇಷ್ಠನಾದ ಮುನಿಯೊಬ್ಬನು ಅತಿಥಿಯಾಗಿ ಬಂದಿದ್ದಕ್ಕೆ ಅಂಬರೀಷನಿಗೆ ತುಂಬ ಸಂತೋಷ ಆಗ್ಬಿಡ್ತು. ದೂರ್ವಾಸಮನಿಗೆ ಪೂಜೆ ಮಾಡಿ ಭೋಜನಕ್ಕೆ ಬರಲು ಆಹ್ವಾನ ಮಾಡ್ತಾರೆ. ದೂರ್ವಾಸಮುನಿ ಒಪ್ಕೊಂಡು, ಮಧ್ಯಾಹ್ನ ಆಯ್ತಲ್ಲ, ಸ್ವಲ್ಪ ಸ್ವಲ್ಪ ಅನುಷ್ಠಾನ ಇದೆ, ಅದನ್ನು ಮುಗಿಸ್ಕೊಂಡು ಬರ್ತೇನೆ, ಹೀಗೆ ಹೋಗಿ ಹಾಗೆ ಬಂದ್ಬಿಡ್ತೀನಿ ಅಂತ ಬೇಗ ಬೇಗ ಕಾಳಿಂದಿ ನದಿ ಕಡೆ ಹೋದ. ಬೇಗ ಬಂದ್ಬಿಡ್ತೀನಿ ಅಂತ ಹೇಳಿ ಹೋಗಿದ್ದ ಮುನೀಶ್ವರನಿಗೆ ನದಿಯನ್ನು ನೋಡ್ತಾ ಇದ್ದಾಗಲೇ ಎಲ್ಲಿಲ್ಲದ ಹುಮ್ಮಸ್ಸು ಬಂತು. ಆ ನದಿಯಲ್ಲಿ ಧ್ಯಾನಕ್ಕಿಳಿದ. ಅದು ಮಾಮೂಲು ಧ್ಯಾನ ಅಲ್ಲ, ಬ್ರಹ್ಮಧ್ಯಾನ. ಸಮಯ ಮೀರ್ತಾ ಇದೆ, ಅವನು ಮಾತ್ರ ನದಿ ಬಿಟ್ಟು ಬರ್ತಾ ಇಲ್ಲ. ರಾಜನಿಗೆ ಆತಂಕ ಶುರುವಾಯಿತು. ದ್ವಾದಶಿ ಮುಗಿದು ಹೋಗ್ತಾ ಇದೆ, ಅರ್ಧ ಮುಹೂರ್ತ ಮಾತ್ರ ಬಾಕಿ ಇದೆ. ಇಷ್ಟರಲ್ಲಿ ಪಾರಣೆ ಮಾಡಿಬಿಡಬೇಕು, ಇಲ್ಲದೆ ಹೋದರೆ ಮಾಡಿದ ವ್ರತವೆಲ್ಲ ವ್ಯರ್ಥವಾಗಿ ಹೋಗ್ತದೆ. ಅಂಬರೀಷನಿಗೇನೂ ತೋಚಲಿಲ್ಲ. ಧರ್ಮ ಸಂಕಟಕ್ಕೆ ಸಿಕ್ಕಿಕೊಂಡ. ದ್ವಾದಶಿ ಮುಗಿಯುತ್ತಾ ಬರ್ತಾ ಇದೆ, ಇನ್ನೇನು ಏನು ಮಾಡೋದು ಅಂತ ಅಂಬರೀಷ ಪಂಡಿತರನ್ನು ಕೇಳಿ ಅವರ ಸಲಹೆಯಂತೆ ನೀರು ಕುಡ್ದ. ಭುಕ್ತಂ ತಥಾ ಭುಕ್ತ ಮಿತೀರಿತಂ ಬುಧೈರ್ ಜಲಸ್ಯ ಪಾನಂ ವಿವಿಧೇಷು ಕರ್ಮಸು ಜಲಸ್ಯ ಪಾನಂ ವಿವಿಧೇಷು ಕರ್ಮಸು ತಸ್ಮಾತ್ ಪಿಬತ್ವಂ ಜಲಮೇವ ತೇನ ಭೋ ತಸ್ಮಾತ್ ಪಿಬತ್ವಂ ಜಲಮೇವ ತೇನ ಭೋ ವ್ರತಂಚ ಸಿದ್ಧಂ ಮುನಿರಾಕ್ಷ ಪೂಜಿತಃ ವ್ರತಂಚ ಸಿದ್ಧಂ ಮುನಿರಾಕ್ಷ ಪೂಜಿತಃ. ಜಲಪಾನವು ಭೋಜನವೂ ಹೌದು, ಅಭೋಜನವೂ ಹೌದು ಎಂದು ವಿದ್ವಾಂಸರು ನಿರ್ಣಯ ಮಾಡಿದ್ದಾರೆ. ಆದ್ದರಿಂದ ನೀನು ನೀರನ್ನು ಕುಡಿ. ಜಲಪಾನ ಭೋಜನ ಅಲ್ಲ, ದೋಷ ಬರೋದಿಲ್ಲ. ಆದರೆ ಭೋಜನ ಕೂಡ ಅದು. ಎಂಥ ವಿಚಿತ್ರ. ಆದ್ದರಿಂದ ವ್ರತಕ್ಕೆ ಭಂಗ ಇಲ್ಲ, ಅತಿಥಿ ಸತ್ಕಾರದಲ್ಲೂ ಲೋಪ ಆಗೋದಿಲ್ಲ ಅಂತ ಪಂಡಿತರು ಸಲಹೆ ಕೊಡ್ತಾರೆ. ವ್ರತಕ್ಕೆ ಭಂಗ ಬರಲಾರ್ದು, ಧರ್ಮಕ್ಕೆ ಲೋಪ ಆಗಬಾರ್ದು ಅನ್ನುವ ದೃಷ್ಟಿಯಿಂದ ಶ್ರೀಹರಿಯನ್ನು ಪ್ರಾರ್ಥಿಸಿ ಜಲಪಾನ ಮಾಡಿದ ಅಂಬರೀಷರು. ಬ್ರಹ್ಮಧ್ಯಾನದಿಂದ ಹೊರಬಂದ ಮುನಿ ನಿಧಾನವಾಗಿ ಅಂಬರೀಷ್ ಇದ್ದ ಜಾಗಕ್ಕೆ ಬಂದ. ಬರ್ತಾಲೇ ರಾಜನಲ್ಲಿದ್ದ ಬದಲಾವಣೆಯನ್ನು ಗಮನಿಸಿಬಿಟ್ಟ.
ದಿವ್ಯ ದೃಷ್ಟಿಯಿಂದ ಎಲ್ಲ ತಿಳ್ಕೊಂಡ. ಕೋಪದಿಂದ, ಅತಿಥಿ ಎಂದು ಆಹ್ವಾನ ಮಾಡಿದೆ ನೀನು, ಊಟ ಹಾಕ್ತೇನೆ ಅಂದೆ, ಈಗ ನೋಡಿದ್ರೆ ನೀನು ಮಾತ್ರ ಹೊಟ್ಟೆ ತುಂಬಿಸ್ಕೊಂಡು ಏನೂ ಗೊತ್ತಿಲ್ಲದವನ ಹಾಗೆ ಕೈ ಕಟ್ಕೊಂಡು ನಾಟಕ ಆಡ್ತಾ ಇದ್ದೀಯಾ? ನನಗೇನೂ ಗೊತ್ತಾಗೋದೇ ಇಲ್ಲ ಅಂದ್ಕೊಂಡಿದ್ಯಾ? ಐಶ್ವರ್ಯ ಇದ್ದರೆ ಏನು ಬೇಕಾದರೂ ಮಾಡಬಹುದು ಅಂದ್ಕೊಂಡ್ಯಾ? ಧರ್ಮವನ್ನು ತಪ್ಪಿ ನಡೆದೆ ಅನ್ನೋ ಭಯ ಕೂಡ ನಿನ್ನ ಮುಖದಲ್ಲಿ ಕಾಣಿಸ್ತಾ ಇಲ್ವಲ್ಲ? ನೀನು ನನಗೆ ಮಾಡಿರ್ತಕ್ಕಂಥ ಅವಮಾನಕ್ಕೆ ನಿನಗೆ ಶಿಕ್ಷೆ ಆಗಲೇಬೇಕು ಅಂತ ತನ್ನ ಜಟೆಯನ್ನು ಭೂಮಿ ಮೇಲೆ ಝಾಡಿಸಿರ್ತಾನೆ. ಅಲ್ಲಿದ್ದ ಕಾಲಾಗ್ನಿ ಸದೃಶವಾದ ಒಂದು ಭೂತ ಹುಟ್ಟು ಬಂತು. ಅದು ತನ್ನ ಕೈಲಿ ಕತ್ತಿಯನ್ನು ಜಳಪಿಸ್ತಾ ಅಂಬರೀಷನ ಮೇಲೆ ಹಾರ್ತದೆ. ಅದರ ನಡಿಗೆಗೆ ಅದರ ಭೂಮಿಯೇ ನಡುಗುಬಿಡ್ತು. ಮುನಿಗಳ ಚರ್ಯೆಯಿಂದ ಅಂಬರೀಷ ಕಿಂಚಿತ್ತು ಕೂಡ ವಿಚಲಿತನಾಗಲಿಲ್ಲ. ನಿಶ್ಚಲವಾಗಿ ನಿಂತು ಶ್ರೀಹರಿಯನ್ನು ಧ್ಯಾನ ಮಾಡ್ತಿದ್ದಾನೆ. ವೈಕುಂಠವಾಸ ನಮವೋ ಮೃದು ಮಂದಹಾಸ ನಮವೋ
ವೈಕುಂಠವಾಸ ನಮೋ ಮೃದು ಮಂದಹಾಸ ನಮೋ ವೈಕುಂಠವಾಸ ನಮೋ ಮೃದು ಮಂದಹಾಸ ನಮೋ
ಸುರಸಂಘನೇತಾರ್ ನಮವೋ
ಸುರಸಂಘನೇತ ನಮೋ
ಶುಭವರ್ಗದಾತಾರ್ ನಮವೋ
ಶುಭವರ್ಗದಾತ ನಮೋ
ಶ್ರಿತಚಕ್ರಪಾತಾರ್ ನಮವೋ
ಶ್ರಿತಚಕ್ರಪಾತ ನಮೋ
ಜಗದೇಕದಾತರ್ ನಮವೋ
ಜಗದೇಕದಾತ ನಮೋ
ವೈಕುಂಠವಾಸ.
ನಮೋ ಮೃದು ಮಂದಹಾಸ ನಮೋ.